So guys, all set. ನೋಡಿದ್ರಾ? ಫಿಲಮ್ ಹೋಗೋದು.
ನಾನು ಹೇಳ್ತಾ ಇದ್ದೀನಿ ತಾನೇ, ನಾನು ಹಾಕೊಡ್ತೀನಿ ಅಂತ. ನೀನೇನು ಅವ್ರ ಬಕೆಟ್ ಕೊಡಿಲಿ.
ಇಲ್ಲ, ನಮ್ಮ ಮನೆಗಂತ ಕಲ್ಲಿಲ್ಲ, ಇವಳೆಲ್ಲ ಉಣ್ಸ್ಕೊಂಬಂದವಳೆ. ಜಿನ್ನಿ ಅಲ್ಲಿ ತೋರ್ಸು. ಎಸ್ ಎಸ್, ಅವಳೇ ಕಲ್ತ್ಕೊಂಡಿದ್ದಾಳೆ, ನಾನು ಏನು ಹೇಳ್ಕೊಟ್ಟೆ ಇಲ್ಲ. ಏನೋ ಲಿಂಕ್ಸ್ನ ಹಾಕ್ಬಾರ್ದು ಅಂತ. ಆ್ಯಕ್ಚುಲಿ ಅವಳು ಏನು ಹೇಳಕ್ ಹೊರಡ್ತಾ ಇದ್ದಾಳೆ ಅಂತಂದರೆ, ರೀಲ್ಸಲ್ಲೆಲ್ಲ ನೋಡಿ ಏನಿದು ಟ್ರಾನ್ಸಿಷನ್ ವೀಡಿಯೋಸ್ ಎಲ್ಲ ನೋಡ್ಬಿಟ್ಟು ನಾವು ಈ ಥರ ಮಾಡಬೇಕು, ನಾವು ಈ ಥರ ಮಾಡಬೇಕು ಅಂತ ಯಾವಾಗಲೂ ಹೇಳ್ತಾ ಇದ್ಲು. ಆ್ಯಂಡ್ ಅದಕ್ಕೆ ಎಷ್ಟು ಎಕ್ಸೈಟೆಡ್ ಆಗಿದ್ದಾಳೆ ಅಂತಂದರೆ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿ ಕೋಆಪ್ರೇಷನ್ ಎಷ್ಟು ಚೆನ್ನಾಗಿ. ಇರು, ಮಾತಾಡೋ ತನಕ ಇರು. ಆ ಬಟ್ಟೆ ಚೇಂಜ್ ಆಗೋ ವಿಡಿಯೋ ಮಾಡ್ಬೇಕಂತ ಅವಳು. ಆ್ಯಂಡ್ ನಾವು ಹೇಳಿದ್ದೆಲ್ಲ ಮಾಡಿದ್ಲು. ಎಷ್ಟು ಕ್ಯೂಟಾಗಿ ಮಾಡಿದ್ದಾಳೆ ಅಂತ ನಾನು ಮುಂದೆ ಅಟ್ಯಾಚ್ ಮಾಡ್ತೀನಿ, ನೀವು ನೋಡ್ಬೋದು. ಆ್ಯಂಡ್ ಈ ನೈಟನ್ನ ಸಿಕ್ಕಾಪಟ್ಟೆನೇ ಎಂಜಾಯ್ ಮಾಡ್ಕೊಂಡು ಬರಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಏನಿದು ಟ್ರಾನ್ಸಿಷನ್ ವಿಡಿಯೋ ಅಲ್ಲಿ ನೀವು ಕೂಡ ಪಾರ್ಟ್ ಆಗಿ ನೋಡಿ ನಮ್ಮ ಮಗಳು ಎಷ್ಟು ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾಳೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡ್ತೀನಿ. ಸ್ಟಾರ್ಟ್ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ ಆ್ಯಂಡ್ ಮತ್ತೆ ರೆಡಿ ಆಗೋಣ. ತಾನೇ ಚಿನ್ನಿ? ಬಾ.
ಇದು ಜುಬಾ ಮಮ್ಮಕ ಬೊಟ್ಟ ಆಮೇಲೆ.
ಗಲೀಜು ಮಾಡ್ಕೊಂಡು ಕರ್ಕೊಂಡು ಹೋಗಲ್ಲ.
ಇದು ಜುಬಾ ಈ ಕಡೆಯಿಂದ ಬಾ. ಉಜ್ಜು ಈ ಕಡೆ, ಉಜ್ಜು ಈ ಕಡೆ, ಉಜ್ಜು ಮಮ್ಮಕ. ನಿಂಕ ನಿಂಕ ಕಣ ಬಾ.
ನೋಡಕ.
ಇರು, ಆಮೇಲೆ.
ಏ, ಮಾತಾಡ್ಬೇಡ ನೀನು.
ಹಾಕೋ, ನೀನ್ ಹಾಕೋ, ನೀನ್ ಹಾಕೋ. ಸಾಕು.
ಅವಳ ಮುಂದೆ ಬೇ
ಏನಾಗಲ್ಲ ಸುಮ್ಮನೆ ಇರು, ಇಲ್ಲಿರು.
ಮಗ.
ಲಿಪ್ಸ್ಟಿಕ್ ಮಾತ್ರ ಹಾಕೋದು. ಆಯ್ತು, lipstick is done, lipstick is done, done ಅನ್ನು, ಡನ್.
ಡನ್. ಹಿಂಗ್ ಮಾಡ, ಹಿಂಗ್ ಮಾಡ.
ಇರು, ಬೊಟ್ಟು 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 ಮಮ್ಮ ಕೊಟ್ಟಿದ್ದಾರೆ.
ಬಟ್ಟಿಕ್ತಾರೆ. ಹಾ, ಕೂದಲು ಹಂಗೆ ಇಕ್ಕಂತೀಯ ನೀನು?
ಇಲ್ಲ, ಇರು, ನಿಂಕ ನೀನ್ ಫಸ್ಟ್. ಇಲ್ಲ ಮಮ್ಮ.
ಕಿಸಿಕೊಡು ನನ್ನ ಮಕ್ಕಳು.
ಕೊಡು ಇವಾಗ, ಇವಾಗ ಕಿಸಿ ಕೊಡಿ ಇನ್ನೊಂದು. ಹಾಂ, ಇವಾಗ ತಲೆ ಬಾಚ್ ಬರ ಬೇಗ. ಕುಚ್ಚನ್ ತಲೆ ಬಾಚ್ಕ ಬೇಗ, ಬಟ್ಟೆ ಕಿತ್ಕರ ಬೇಗ. ಮಾಲ್ ಗಲೀಜು ಮಾಡಿದ್ರೆ ಅಂದ್ರೆ ಆಮೇಲೆ ಕರ್ಕೊಂಡೋಗಲ್ಲ ಅವ್ರು, ಮಾಲ್ ಕರ್ಕೊಂಡೋಗಲ್ಲ.
ತಲೆ ಬಚ್ಕೊ.
ಅಲ್ಲ ನೋಡು, ಅಳ್ಸಾಕಿದ್ಲ ಅವಳು. ಏ, ಕರ್ಕೊಂಡೋಗಲ್ಲ ನಾನು. ಚಕ್ ಚಕ್ ಅಂತ ಬೇಗ ಬೇಗ ಮಾತಾಡ್ತಾರೆ. ವಾ, ಬಾಚ್ಕ ತಲೆ ಇದು.
So guys, all set. ನಾವು ನೋಡಿದ್ರೆ 10 ಗಂಟೆ ರಾತ್ರಿ ಇಲ್ಲಿ ಮೂವಿಗೆ ಹೋಗಕ್ಕೆ ರೆಡಿಯಾಗಿ ಹೋಗ್ತಾ ಇದೀವಿ. ನನ್ನ ಮಗಳಂತೂ ಫುಲ್ ಜೋಶು. ಕಣಚಿನಿ, ಎಲ್ಲೋಗ್ತಿರೋದು?
ಶಾಪಿಂಗ್.
ಶಾಪಿಂಗ ಇಷ್ಟೊತ್ತು?
ಮತ್ತೆ ತಾತ.
ಹ್ಞೂ, ನಿನ್ ತಲೆ. ಸಿಕ್ಕಾಪಟ್ಟೆ ಸೆಕೆ ಗೈಸ್, ಆಗ್ತಾನೆ ಇಲ್ಲ. ಒಳಗಡೆ ಅಂತೂ ಒಂದು ಸೆಕೆಂಡ್ ಇರಕ್ ಆಗ್ತಾ ಇಲ್ಲ, ಅಷ್ಟು ಸೆಕೆ ಆಗ್ತಾ ಇದೆ. ನೋಡಿದ್ರಾ? ಫಿಲಮ್ ಹೋಗೋದು. ನಾವು ಡೋರ್ ಲಾಕ್ ಮಾಡಿಕೊಂಡು ಇಟ್ಕೊಂಡು ಹೋಗ್ತಾ ಇದೀವಿ. ಇನ್ನು ಹೆಂಗಿದ್ರು ಲೇಟ್ ಆಗುತ್ತಲ್ವಾ, ಪಾಪ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ, ನಾವು ಡೈರೆಕ್ಟಾಗಿ ಒಳಗೆ ಹೋಗ್ಬೋದು ಅಂತ ಹೇಳಿ.
Film.
ಎಲ್ಲಿ ಹೋಗ್ತಿರೋದು?
Film.
ಕಿತ್ತಾಕ್ಬಿಡೆ ಕಾರ್ ತಕ. 5 ವರ್ಷದಿಂದ ಕಿತ್ತಾಕಿರಿಲ್ಲ ನಾವು.
Film. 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 Film.
ಎಲ್ಲಿ ಹೋಗ್ತಿರೋದಕ್ಕ?
Tonton. Picture.
ಪಿಚೋಲ್ ನೀನ್ ನೋಡ್ತೀಯ, ನಿಂಗೆ ಅರ್ಥ ಆಗುತ್ತಾ ಪಿಚ್ಚಲ್ಲು? ಹಾ, ಅರ್ಥ ಆಗುತ್ತೆ.
Picture. Jum jum jum.
ಏನ್ ಕಾಟ ಕೊಡ್ತಾರೋ ಇವತ್ತು ಗೊತ್ತಿಲ್ಲ. ಅಕ್ಷಯ್ ಬೇರೆ ಬರ್ತಾ ಇದ್ದಾನೆ. ತನಚಿನಿ, ಯಾರ್ಯಾರು ಹೋಗ್ತಾ ಇರೋದಮ್ಮ ಪಿಕ್ಚರ್ಕ?
Cewek dalam. Dalam. Dalam dutika balan nanti.
ಹಾ, ಮತ್ತೆ ಇನ್ಯಾರ್ಯಾರು?
Dalapa, dalama.
ಹಾ ಹಾ
ಇಲ್ಲೂ ಕುತ್ತಂತಾಳೆ.
ಹಾ,
ಆಮೇಲೆಲ್ಲ ಬರ್ತಾಳೆ.
ಎಲ್ಲ ಅಂದ್ರೆ ಯಾರ್ಯಾರು?
ಅಮ್ಮಮ್ಮ, ದೀಪು, ಚಿಚ್ಚಿ ಎಲ್ಲ ಬರ್ತಾಳೆ.
ಹಾ, ಓ ಚಿಚ್ಚು ಅನ್ಬೇಕು.
ಬಪ್ಪಿ ಇಲ್ಲೂ ಇಲ್ಲೂ ಇದೆ.
ಅಮ್ಮ, ನಂಗೆ ಸೆಕೆ ಆಗ್ತಾ ಇಲ್ಲ ನನ್ನ ಕೈ ಕಣ್ಣ ಹಾಕ್ಬಿಟ್ರು ಕೈ ಅಷ್ಟೇ.
ಅಮ್ಮ.
ಹಾ, ಏನು ಏನು
ಇಲ್ಲಿ ಇಲ್ಲಿ ನೋಡಿ,
ಒರ್ಸಾಕ್ದಾ?
ಇಲ್ಲ.
ನೀನೇನೋ ಒಂದು ಭಯ. ಸೊ ಗೈಸ್, ಇವಾಗ ಬೇಗ ಬೇಗ ಊಟ ಮಾಡ್ತಾ ಇದೀವಿ. ಬಿಗ್ ಬಾಸ್ ನೋಡ್ಬೇಕು ಅನಿಸ್ತಾ ಇದೆ, ಪಿಕ್ಚರ್ ನೋಡ್ಬೇಕು ಅನಿಸ್ತಾ ಇದೆ, ಊಟ ತಿನ್ಬೇಕು ಅನಿಸ್ತಾ ಇದೆ. ಎಲ್ಲ
ಮಾತ್ರ ಬ್ಯಾಗ್.
ಬಾಯಲ್ಲಿ ಹಾಕೊಡ್ತೀನಿ.
ಏಯ್, ನಾನು ಹೇಳ್ತಾ ಇದ್ದೀನಿ ತಾನೇ, ನಾನು ಹಾಕೊಡ್ತೀನಿ ಅಂತ. ನೀನೇನು ಅವ್ರ ಬಕೆಟ್ ಇದೆಯಾ? ಕೊಡಿಲಿ.
ಅಲ್ಲ.
ನೀನ್ ಬರಲ್ಲಿನಾ?
ಅತ್ತೆ ಎಲ್ಲ ನೋಡತ್ತೆ.
ಯಾಕ?
ಚಿನ್ನಿ, ಅಮ್ಮಮ್ಮ ಹೆಂಗೈತ್ ಮನೆ?
ಬ್ರಷ್ ಇಕ್ಕೊಂಡೋಳ.
ಏಯ್, ಬಾಯ ಮುಚ್ಚ.
ಬಂದಾಗ ಎಸ್ಸಳು.
ನೀನ್ ಊಟ ತಿನ್ನೋಳು, ಇನ್ನ ಬೇಗ ತಾನೇ ಗನ ಬರ್ಬೇಕು.
ನೀನ್ ತಿನ್ನಲ್ಲ ಊಟ?
ಇಲ್ಲ, ನಾನ್ ತಿನ್ನಲ್ಲ.
ಅದ್ಯಾಕೋ ಇದ್ಕೊಂಡ್ ಬೇಳೆ ಸಾರ್ ತಿಂದು ಹೊಟ್ಟೆ
12 ಗಂಟೆ 1 ಗಂಟೆ ಆಯ್ತೈತಮ್ಮ.
ಬಾಕ್ಸ್ಗೆ ಹಾಕೊಂಬಿಡತ್ತೆ.
ಅಲ್ಲೇನು?
ಅಲ್ಲ ಅಕ್ಕ.
ತಿನ್ಕೊಂಡು ಹೋಗ್ಬೋದು.
ಹಾ, ಏನ್ ಇಷ್ಟಕ್ಕೆ?
ಏನೋ ಗೊತ್ತಿಲ್ಲ, ಒಂಥರ ಶೆಕೆ ಫೀಲ್ ಆಗ್ತೈತೆ ನಂಗೆ.
ನಿಂಕ ನಂಗೂ ಶೆಕೆ ಆತೈತೆ ಅಂದ್ರು ಹಾಕೊಂಡಿದ್ದೀನಿ ಅಲ್ಲಿ ಚಳಿ ಆತೈತೆ.
ಅಲ್ಲಿ ಪಕ್ಕ ಚಳಿ ಆತೈತೆ ನನ್ಗಂತೂ.
ನೀನ್ ಸರ್ ನಿನ್ನ ಅಪ್ಪರ ಹಾಕೊಂಡು.
ನಾವು ಮೂವಿ, ಯಾವ ಮೂವಿ ನೋಡ್ದೋ ಹೆಂಗಳಂತ ಈ ಬ್ಯಾಂಗ್ಸ್ ಎಲ್ಲ ಬಿಟ್ಕೊಂಡು ಎಲ್ಲಿ ಏನ್ ಸ್ಟೈಲಿಗೆ ರೆಡಿ ಆಗಿರೋದು?
ದೇವರ ಮೂವಿ. ಸುಮ್ಮನೆ ಎಲ್ಲರೂ ನಾನು ನೋಡ್ಬೇಕಂತ.
ಓ, ನೋಡ್ದೆ ಏನಂತಾಳೆ, ಎಲ್ಲಾರು ಅವಳು ನೋಡ್ಬೇಕಂತಂತೆ. ವೈಟ್ ಬೊಟ್ಟಿಟ್ಕೊಂಡು ವೈಟ್ ಟಾಪ್ ಸ್ಟೈಲಾಗಿ ರೆಡಿ ಆಗ್ಬಿಟ್ಟು ನಾವೆಲ್ಲ ಒಂದ್ ಕಾರಲ್ಲಿ ಹೋಗ್ತಾ ಇದೀವಿ. ಶುಕಿ ಅಲ್ಲಿ ಹೊರ್ಟೋದ್ಲು. ಮಮ್ಮಿ ಅವ್ರ ಜೊತೆ ಬರ್ತೀನಿ ಅಂತ ಹೇಳಿ. Let's go.
ಅವ್ನು ಆಲ್ರೆಡಿ ಜಗಳ ಮಾಡಿದ್ದಾನೆ. ಇಲ್ಲಿ ಬಂದ್ಬಿಡಿ ನನ್ನ ಮೇಲೆ. ಯಾವ್ದೋ ಇದ್ರದ್ದು ನಿಮ್ಮ ಮನೆಗಿಂತ ಎಂದು.
ಇಲ್ಲ, ನಮ್ಮ ಮನೆಗಂತ ಕಲ್ಲಿಲ್ಲ. ಇವಳೆಲ್ಲ ಉಣ್ಸ್ಕೊಂಬಂದವಳೆ, ಗೊತ್ತಿಲ್ಲ.
భయం పోవాలంటే దేవుడి కథ వినాలా.
ಮೂವಿಲಿ ಶೂಟಿಂಗ್ ಮಾತ್ರ ಎಷ್ಟು ಕ್ರೇಜಿಯಾಗಿ ಮಾಡಿರ್ತಾರೋ ಗೊತ್ತಿಲ್ಲ, ಬಟ್ ಆದರೆ ಸಖತ್ ಸೀನ್ಸು, ತುಂಬಾ ಅಟ್ರ್ಯಾಕ್ಟಿವ್ ಸೀನ್ಸ್ ಅಂತ ಹೇಳ್ಬೋದು. ಚೆನ್ನಾಗಿತ್ತು. ನನಗಂತೂ ಒಂದು ರಿಫ್ರೆಶ್ ಆಯಿತು ಮೈಂಡ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ನಂಗೆ ಬೇಸಿಕಲಿ NTR ಅವರು ಹಳೇ ಮೂವೀಸ್ನ ನೋಡಿದ್ದೀನಿ ಅಷ್ಟೇ. ರೀಸೆಂಟಾಗಿ ನಾನು RRR ನೋಡಿದ್ದೆ. ಅದಾದಮೇಲೆ ಅವ್ರ ಫ್ಯಾನ್ ಆಗಿಬಿಟ್ಟೆ ನಾನು. ಅದಾದಮೇಲೆ ಈ ಮೂವಿನ ಹೋಗಲೇಬೇಕು ಅಂತ ಹೋಗಿದ್ದು. ನಾನು ಅಷ್ಟೇ ಫಿದಾ ಆದೆ ಅಂತ ಹೇಳ್ಬೋದು. ಅವ್ರ ಸೀನ್ಸ್ ಆಗಿರ್ಬೋದು, ಅವ್ರನ್ನ ತೋರಿಸಿರೋ ರೀತಿ ಆಗಿರ್ಬೋದು, ಎಲ್ಲನೂ ಕೂಡ ನಂಗೆ ತುಂಬ ಇಷ್ಟ ಆಯಿತು. Totally all over movie recommended movie, ತುಂಬ ಚೆನ್ನಾಗಿತ್ತು. ಈಗ ವಿರಾಮ. ನಮ್ಮ ಶುಕಿ ಅಂತೂ ನಿದ್ದೆನೇ ಮಾಡಿಲ್ಲ. ಹೆಂಗೈತ್ ಮನೆ ಪಿಕ್ಚರ್?
ಬೆಡ್ಶೀಟ್ ಹಚ್ಕೊಂಡಿದ್ರೆ ಕಿತ್ಕೊಂಡೋದಳು ಸುಕ್ಕಿ. ಜಿನ್ನಿ.
ಸವಾರಿ ಮಾಡುವಾಗ ಅದೇ ರಸ್ತೆ.
ಟೈಮ್ ಬಂದು ಸರಿಯಾಗಿ 2 ಗಂಟೆ ಆಗಿದೆ, 2:06 ಆಗಿದೆ. ಇವಾಗ ಮೂವಿ ಮುಗೀತು. ಚೆನ್ನಾಗಿತ್ತು. ಬಟ್ ಪಾರ್ಟ್ 2 ನೋಡಿದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗತ್ತೆ, ಏನಾಗುತ್ತೆ ಮುಂದೆ ಅನ್ನೋದು. ಪಾರ್ಟ್ 2 ಅಲ್ಲಿ ಜಾಸ್ತಿ ಇರುತ್ತೆ ಏನಾದರೂ ವಿಚಾರ ಅಂತ ನಂಗೆ ಅನ್ನಿಸ್ತು. ಪಾರ್ಟ್ 1ಗೆ ಇಂಟ್ರೊಡಕ್ಷನ್ ಥರ ಇತ್ತು, ಪಾರ್ಟ್ 2 ಅಲ್ಲಿ ಜಾಸ್ತಿ ಇರುತ್ತೆ ಅನ್ಸುತ್ತೆ. ನೋಡೋಣ, ಮನೆಗೆ ಹೋಗೋಣ ಫಸ್ಟ್. ಇವಾಗ ಈ ಕಡೆ ಇವರೆಲ್ಲ ಹೋಗ್ತಾ ಇದ್ದಾರೆ, ಆ ಕಡೆ ನಮ್ಮ ಮಮ್ಮಿಯವ್ರು ಹೋಗ್ತಿದ್ದಾರೆ. Let's go. ಮನೆಗೆ ಹೋಗ್ಬೇಕು, ನಿದ್ದೆ ಮಾಡಬೇಕು, ಬೆಳಗ್ಗೆ ಎದ್ದೇಳ್ಬೇಕು, ಮಾಮೂಲಿ ಕೆಲಸ ಮಾಡಬೇಕು. ಬನ್ನಿ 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 ಬನ್ನಿ. ಬಟ್ ಆದರೆ ರೆಕಮೆಂಡೆಡ್, ನೋಡ್ಬೋದು ಒಂದ್ಸತಿ ಮೂವಿನ ನೋಡಿ. ಆ್ಯಂಡ್ ಪಾರ್ಟ್ 2ನ ಬಿಡದೆ ನೋಡಲೇಬೇಕು, ಆವಾಗಲೇ ಪೂರ್ತಿ ಪಿಕ್ಚರ್ ಕಂಪ್ಲೀಟ್ ಅನ್ಸೋದು ನಮಗೆ. ಗುಡ್ ಮಾರ್ನಿಂಗ್. ಈಗ 8 ಗಂಟೆ ಆಗ್ತಾಯಿದೆ ಟೈಮು. ಇನ್ನೂ ನಿದ್ದೆ ಸರಿಯಾಗಿ ನಿದ್ದೆ ಬರ್ತಾಯಿದೆ. ಬರೀ ಹೋಗಬೇಕು, ಬ್ರೇಕ್ಫಾಸ್ಟ್ ಮಾಡಿ ಬಂದು ರೆಸ್ಟ್ ಮಾಡಿದ್ರೆ ಆಯಿತು. ಶುಕಿ ಇನ್ನು ಮಲ್ಕೊಂಡಿದ್ದಾಳೆ, ಇವಳನ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಬೆಳಗಾಯಿತು, ಬಿಸಿಲು ನೋಡಿ ಎಷ್ಟು ಬಂದ್ಬಿಟ್ಟಿದೆ. ಖಾಲಿ ಪ್ಲೇಸಲ್ಲಿ ಅಲ್ಲಿ ತೋರಿಸು. ಎಸ್ ಎಸ್, ಅವಳೇ ಕಲ್ತ್ಕೊಂಡಿದ್ದಾಳೆ. ನಾನು ಏನು ಹೇಳ್ಕೊಟ್ಟೆ ಇಲ್ಲ, ಲಿಟ್ರಲಿ ಏನು ಹೇಳ್ಕೊಟ್ಟಿಲ್ಲ. ಹಾಂ, ಸ್ಟ್ಯಾಂಡಿಂಗ್ ಲೈನ್ ಬರೀ ಮಗನೇ. Very good. Sleeping line, sleeping line. ನೋಡ್ದಾ ನಮ್ಮ ಚಿಟ್ಟು ಪುಟ್ಟ. ಇಲ್ಲಿ ಬರೀ ಮನೆ ಕಾಣಿಸ್ತೈತಿ, ಇಲ್ಲಿ ಬರೀ ಸ್ಲೀಪಿಂಗ್ ಲೈನ್. ನೀನ್ ತೀಟೆ ಮಾಡಂಗಿಲ್ಲ ಇವ. ನಿಮ್ಮ ಮ್ಯಾಮ್ ಹೊಲಿತಲೆ. ಹಾಂ,
ಬಿದ್ಮೇಲೆ ಮನೇನು ಮಾಡ್ತಾರ.
ಇಂದ ನಮ್ಮ ಮಗು ಜೊತೆಗೆ ಒಂದು ಫೋಟೋ ಇಡಿ, ತೊಳ್ಸೋಣ ಇದನ್ನ. ಸೊ ಗೈಸ್, ಒಂದೊಂದನ್ನೇ ಅನ್ಬಾಕ್ಸ್ ಮಾಡೋಣ. ಕೆಲವೊಂದನ್ನ ಮಾಡಿದ್ದೆ, ಸುಮ್ಮನೆ ಟ್ರೈ ಮಾಡೋಣ ಅಂತೇಳಿ. ಎಲ್ಲರೂ ಆರ್ಡರ್ ಮಾಡ್ತಿದ್ರಲ್ಲ, ನಮ್ಮ ದೀಪು ಅಂತೂ ಒಂದು ರಾಶಿ ಮಾಡಿಬಿಟ್ಟಿದ್ಲು ಆರ್ಡ್ರು. ಸರಿ, ನನಗೂ ಲಿಂಕ್ ಕಳಿಸಿ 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 ಚೆಕ್ ಮಾಡಿ ಎಷ್ಟೊಂದು ಆಫರ್ ಅಂತ ಹೇಳ್ತಿದ್ಲು. ಹಾಗಾಗಿ ನಾನು ಚೆಕ್ ಮಾಡಿ ನಂಗೆ ಬೇಕಾಗಿರೋವಂಥದ್ದನ್ನು ನಾನು ಮಾಡಿದ್ದೀನಿ. ಇದು ಬಂದು ಅಕ್ವಾಲಾಜಿಕಾ ಅವರ ಏನಿದು ಸನ್ಸ್ಕ್ರೀನ್.
ಇದೇನು ಫ್ಲ್ಯಾಟ್ ಗೂಗಲ್ ಪೇ ಇದು ಏನೋ ಆಫರ್ ಇದೆ ಅಂತೆ. ರುಪೀಸ್ ರಿಟರ್ನ್ 1 ರೂಪಾಯಿ ಕೊಡ್ತಾರೆ. ಕ್ಯಾಶ್ ಬ್ಯಾಕ್ ಅಂತ 200 ರೂಪಾಯಿ ಅಂತ ಕೊಟ್ಟವ್ರೆ, ಬಟ್ ಆದರೆ 1 ರೂಪಾಯಿ ಪಕ್ಕ. ಅಕ್ವಾಲಾಜಿಕ್ ಅವರ ಸನ್ಸ್ಕ್ರೀನ್ ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ರಶ್ಮಿ ಯೂಸ್ ಮಾಡ್ತಿದ್ದಾಳೆ. ಅವಳ ಮುಖದಲ್ಲಿ ತುಂಬ ಒಳ್ಳೆ ಡಿಫ್ರೆನ್ಸ್ ನಂಗಂತೂ ಕಾಣಿಸ್ತಿದೆ. ಸೊ that ನನ್ನ ಸ್ಕಿನ್ನು ಅವಳ ಸ್ಕಿನ್ನು ಆಲ್ಮೋಸ್ಟ್ ಸಿಮಿಲರ್ ಆಗಿ ಇರುತ್ತೆ. ಸೊ that ನಾನು ಒಂದು ಆರ್ಡರ್ ಮಾಡಿದೆ. ಇದೆಲ್ಲದ್ರ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇದು ಆ್ಯಕ್ಚುಲ್ ಪ್ರೈಸ್ ಬಂದ್ಬಿಟ್ಟು 450. ನಂಗೆ ಅರೌಂಡ್ 330ಗೇನೋ ಸಿಕ್ತಿದ್ದು.
ವಾಯ್ಸ್ ಇಲ್ದಿರ ಮಾಡು, ಆಮೇಲೆ ವಾಯ್ಸ್ ಓವರ್ ಕೊಡು. ಇಲ್ಲಾಂದ್ರೆ ಏನೋ ಒಂದ್ ಮಾಡ್ಬೋದು. ಈಗ ಮಾತಾಡಿರ್ತೀಯ, ಸೌಂಡು ಡ್ರ ಡ್ರ ಅಂತ ಆಮೇಲೆ ಚೆನ್ನಾಗಿರ್ತೈತಮ್ಮ.
ಆ್ಯಂಡ್ ಡಾಟ್ ಆ್ಯಂಡ್ ಕೀಯಿಂದ ಲಿಪ್ ಬಾಂಬ್ ಅಲ್ಲ ಇದು.
ಮಾತಾಡ್ಬೇಡ, ಹಂಗೆ ಮಾತಾಡು.
ಹಂಗೆ ಮಾತಾಡು ಬಿಡೆ.
ಚೆನ್ನಾಗಿರ್ತೈತೆ. ವಾಯ್ಸ್ ಚೆನ್ನಾಗಿಲ್ಲ ಆಗೋಯ್ತು, ಫಾಲೋವರ್ಸ್ ಅದಕ್ಕೆ ಮಾಡಿಲ್ಲ.
ಸೊ ಗೈಸ್, ನಮ್ಮ ದೀಪು ಕಂಪ್ಲೇಂಟ್ಸು, ವಾಯ್ಸ್ ಓವರ್ ಕೊಡು, ಹಂಗೆ ಮಾಡು, ಹೇಗೆ ಮಾಡು, ಹೇಗೆ ಮಾಡು, ಹಂಗೆ ಮಾಡು. ಈ ಡಾಟ್ ಆ್ಯಂಡ್ ಕೀ ಇದು ಒಂದು ಲಿಪ್ ಬಾಂಬನ್ನ ಮಾಡಿದ್ದೆ ಆ್ಯಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದರಲ್ಲಿ SPF 50 ಇದೆ, ಸ್ಟ್ರಾಬೆರಿ ಕ್ರಶ್ ಅಂತ ಹೇಳಿ. ಇದನ್ನ
ಸ್ಟ್ರಾಬೆರಿ ಮಾಡ್ಕೊಂಡ, ಚೆರಿ ಮಾಡ್ಕೊಳೋದಲ್ಲ.
ಈ ಚೆರಿ ಸಿಕ್ಕಿಲ್ಲ ನಮ್ಗೆ. ಆಮೇಲೆ ಫಸ್ಟ್ ಇದೇ ಇತ್ತು, ಅದಕ್ಕೆ ಇದೆ. ಮತ್ತೆ ಏನು ಡಿಫ್ರೆನ್ಸು
ಅದು ಲಾಂಗ್ ಸ್ಟೇ ಇರ್ತೈತೆ, ಸ್ಟ್ರಾಬೆರಿಯಾಗಿ ಲಾಂಗ್ ಸ್ಟೇ ಇಲ್ಲ.
ನನಗೆ ಅಂತ.
ಪಿಂಕ್.
ಓಕೆ, ನೀವೇನಾದರೂ ಮಾಡ್ಕೋತೀನಿ ಅಂತಂದರೆ ಬೆರಿಯಲ್ ಅಂತೆ ಮಾಡ್ಕೊಳ್ಳಿ, ಚೆನ್ನಾಗಿದೆಯಂತೆ. ಸ್ಟ್ರಾಬೆರಿ that's fine. ನಾನು ಇವಳ ಹತ್ರ ಎರಡೂ ಇದೆ, ನಾನು ಎರಡೂ ಯೂಸ್ ಮಾಡಿದ್ದೀನಿ. ನನಗೇನು ಆ ಥರ ಡ್ರಾಸ್ಟಿಕ್ ಚೇಂಜ್, ಅದೇ ಕಲರ್ ಟಿಂಟೆಡ್ ಆಗಿರುತ್ತೆ ಬೆರಿದು, ಇದು ಸ್ವಲ್ಪ ರನ್ನಿ ಆಗಿರುತ್ತೆ ಅಷ್ಟೇ ಡಿಫ್ರೆನ್ಸ್ ಅಂತ ನಂಗೆ ಅನಿಸ್ತು. ಬಟ್ ಆದರೆ ವರ್ಕ್ ಕೆಲಸ ಅಂತ ಬಂದಾಗ ಎಲ್ಲ ಒಂದೇ ಥರನೇ ಕೆಲಸ ಮಾಡುತ್ತೆ. ಇದರಲ್ಲಿ SPF 30 ಇದೆ. ಅದ್ರಲ್ಲಿ ಬಹುಶಃ ಅದು 30ನೇ ಅಲ್ಲ, SPF 30 ಇದೆ. ಸೊ that ನಮ್ಮ ಲಿಪ್ಸ್ ಮೇಲೆ ನಾವು ಸನ್ಸ್ಕ್ರೀನ್ ಹಾಕ್ಕೊಳ್ಳಲ್ಲ ಯೂಶಲಿ. ಲಿಪ್ ಬಾಮಲ್ಲಿ ಸನ್ಸ್ಕ್ರೀನ್ ಇದ್ದಾಗ ಹೆಲ್ಪ್ ಮಾಡುತ್ತೆ, ಡಾರ್ಕ್ನೆಸ್ಸನ್ನು ಕಡಿಮೆ ಮಾಡುತ್ತೆ. ಆ್ಯಂಡ್ ನನಗೂ ಕೂಡ ಡಿಫ್ರೆನ್ಸ್ ಇದೆ. ಸೊ that ನಾನು ಅದಕ್ಕೆ ತರಿಸ್ಕೊಂಡೆ. ಥರ್ಡ್ ಬಂದು ಇದು ಒಂದು ಕೇಸನ್ನು ಆರ್ಡರ್ ಮಾಡಿದ್ದೆ ನನ್ನ ಫೋನಿಗೆ ಅಂಥೇಳಿ. ನಾನು ಯೂಶಲಿ ಕೇಸಸ್ನೆಲ್ಲ ಜಾಸ್ತಿ ಚೇಂಜ್ ಮಾಡಲ್ಲ. ಒಂದೇ ನಾನು ಫೋನ್ ತೊಗೊಂಡಾಗ ಒಂದು ತೊಗೊಂಡಿದ್ದೆ, ಅದಾದಮೇಲೆ 2 ಇಯರ್ಸ್ಗೆ 2 ಚೇಂಜ್ ಮಾಡಿದ್ದೀನಿ. ಇನ್ನೊಂದು ತೊಗೊಂಡಿದ್ದೆ, ಬಟ್ ಆದರೆ ನನಗೆ ಯಾಕೋ ಅದೊಂಥರ ಲಕ್ಕಿ ಥರ ಅನಿಸಿಲ್ಲ, ಅದಕ್ಕೆ ನಾನು ತೆಗೆದ್ಬಿಟ್ಟೆ ಅದನ್ನು. ನನ್ನ ಫೋನ್ ಬಂದು ಗ್ರೀನ್ ಕಲರ್ ಇರೋದು. ಸೊ that ನನ್ನ ಗ್ರೀನ್ ಪೌಚಸ್ಸೇ ನಂಗೆ ಇಷ್ಟ ಆಯಿತು. ನಂಗೆ ಬೇರೆ ಕಾಂಬಿನೇಷನ್ ಯಾವುದೂ ಇಷ್ಟ ಆಗಲಿಲ್ಲ. ಸೊ that ನಾನು ಗ್ರೀನಲ್ಲೇ ಮತ್ತೊಂದು ಮಾಡಿಕೊಂಡೆ. ಪ್ರಿಟ್ಟಿಯಾಗಿದೆ, ಸ್ಯಾಟಿಸ್ಫೈಡ್, so satisfied.
ಎಷ್ಟದು?
Around 200 ಅನಿಸುತ್ತೆ, 230ನೋ ಸಮಥಿಂಗ್ ಏನೋ. ಚೆನ್ನಾಗಿದೆ, ಡೀಸೆಂಟಾಗೈತಲ್ಲ ಮಮ್ಮಿ, ಚೆನ್ನಾಗಿದೆ. ನಿಂಗೇನು ಅನಿಸ್ತು?
ನಂಗೆ
ನಂಗೆ ನಾರ್ಮಲ್ ಆಗಿ ಇರಬೇಕು.
ನಾನ್
ಅವಳಿಗೆ ಹೂಗಳಂತೆ, ಏನೇನೋ ಬೊಂಬೆಗಳಂತೆ, ಚರ್ರಿ ಪರ್ರಿ ಏನೇನೋ ಇರಬೇಕು. ನಂಗೆ ಹಂಗಿರ್ಬಾರ್ದು, ನಂಗೆ ಈ ಥರ ಪ್ಲೇನಾಗಿರ್ಬೇಕು.
ನಿನ್ಗೂ ಚೆನ್ನಾಗೈತೆ.
And last but not least, ಇನ್ನೂ ಆರ್ಡರ್ ಮಾಡಿದ್ದೀನಿ, ಅದಿನ್ನೂ ಸದ್ಯಕ್ಕೆ ಬಂದಿಲ್ಲ. ಈ ಎರಡು ಸ್ಕ್ರಬ್ಬರ್ಸ್, ಏನೋ ನಾರು ಅಷ್ಟೇ, ಮೈ ತಿಕ್ಕೋ ನಾರು, ಮೈ ಉಜ್ಜೋದು ಸ್ನಾನ ಮಾಡಬೇಕಾದ್ರೆ ಅದು ಲೂಫಾ ಥರ ವರ್ಕ್ ಆಗುತ್ತೆ.
ಏನ್ ಹಿಂಗೆಲ್ಲ ಕಿತ್ ಕಿತ್ ಹೋಗ್ತದ?
ಏನು ಕಿತ್ತೋಗಲ್ಲಮ್ಮ, ಒಂದ್ಸತಿ ನೀರೊಳಗಡೆ ಹಾಕ್ಬಿಟ್ಟು ಸಾಫ್ಟ್ ಮಾಡಿಬಿಟ್ರೆ ಸಾಫ್ಟ್ ಆಗುತ್ತದೆ, ಏನಿಲ್ಲ.
ಹೌದಾ? ಏನ್ ಹಿಂಗೆ ಪರ ಪರ ಅನ್ನೋದು?
ಚೆನ್ನಾಗೈತೆ, ನ್ಯಾಚುರಲ್ ಆಗಿದ್ದು ಅದೇನೋ ಕಾಯಿಂದ ಮಾಡಿರೋದಿದು.
ನಾನು ಹೇಳಿದೆ ಗಾನವಿ ಅವ್ರ ಮನೆ ಹತ್ರ ತಗೊಂಬಂದಂತೆ, ಪಕ್ಕ
ಇದು ಎರಡು ಪೀಸ್ನ ಆರ್ಡರ್ ಮಾಡಿದೆ. ಇದು ನೀರಲ್ಲಿ ಹಾಕಿದ್ರೆ ಸಾಫ್ಟ್ ಆಗಿಬಿಡುತ್ತೆ. ಒಂದು 10-20 ನಿಮಿಷ ನೆನೆಸಿಟ್ಬಿಟ್ಟು ಮತ್ತೆ ಹಿಂಡಿ ಮತ್ತೆ ಯೂಸ್ ಮಾಡ್ಬೇಕು ಅನ್ಸುತ್ತೆ. ಏನು ನೋಡೋಣ, ಬಟ್ ಆದರೆ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು ಇದನ್ನು ತೊಗೊಬೇಕು ಅಂತ ಹೇಳಿ. ಆ್ಯಂಡ್ ಫೈನಲಿ ಸೇಲಲ್ಲಿ ತೊಗೊಂಡೆ. ಇದು ಪ್ರೈಸ್ ಅರೌಂಡ್ ಅದು ಎಷ್ಟಾಗಿದೆಯೋ ನಂಗೆ ನಾಲ್ಕು ಇಲ್ಲ, ಏನು 100 120 ಇರಬೇಕು ಇವೆರಡು ಸೇರಿ ವರ್ತ್ ಪ್ರೈಸ್ ಅಂತ ನಂಗೆ ಅನಿಸ್ತು. ಇಷ್ಟು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದು. ಎಲ್ಲದರ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನಿಮ್ಗೆ ಬೇಕು ಅಂತಂದರೆ ಖಂಡಿತ ನೀವು ತೊಗೋಬೋದು. ಇನ್ ಕೇಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಏನೋ ಲಿಂಕ್ಸನ್ನು ಹಾಕಬಾರ್ದು ಅಂತ ಹೇಳ್ತಾ ಇದ್ದಾರೆ, ಇಲ್ಲ ಅಂತಂದರೆ ನಾನು ನನ್ನ ಇನ್ಸ್ಟಾಗ್ರಾಮ್ ಬಯೋಲ್ಲಿ ಚೆಕ್ ಮಾಡಿ, ಸೊ that ನಾನು ಅಲ್ಲಿ ಆ್ಯಡ್ ಮಾಡಿರ್ತೀನಿ. ಓಕೆ.
ಮತ್ತು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಇದಾದಮೇಲೆ ನಂಗೆ ಯಾಕೋ ಗೊತ್ತಿಲ್ಲ ಮೂಡ್ ಔಟ್ ಆಯಿತು. ಅದಾದಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ. ಊಟ ಮಾಡ್ಸೋಣ ಅನ್ನೋಷ್ಟರಲ್ಲಿ ನಮ್ಮ ಮುದ್ದಿಗೆ ಸಾಕಾಗ್ಬಿಡುತ್ತೆ. ಫೋನ್ ನಾನು ಆದಷ್ಟು ಕಡಿಮೆ ಮಾಡ್ತಾಯಿದ್ದೀನಿ ಫೋನನ್ನು ಕೊಡೋದು. ಅದು ಊಟ ಮಾಡಬೇಕಾದ್ರೆ ಅಷ್ಟೇ TV ಅಥವಾ ಫೋನ್ ಕೊಡ್ತಾ ಇದ್ದಿದ್ದು. ಬಟ್ ಆದರೆ ಇವಾಗ ಅದನ್ನು ಕಟ್ ಮಾಡಿದ್ದೀವಿ. ಆ್ಯಂಡ್ ನಾವೇ ಕಂಟ್ರೋಲ್ ಮಾಡಬೇಕು, ಅದು ಪೇರೆಂಟ್ಸ್ ಕೈಯಲ್ಲೇ ಇರೋದು. ಅದನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಫೋಟೋ ಫ್ರೇಮನ್ನು ಮಾಡಿಸ್ಬೇಕು ನಮ್ಮ ರೂಮ್ಗೆ ಅಂತ ತುಂಬ ಆಲ್ಮೋಸ್ಟ್ 4 ಇಯರ್ಸಿಂದ ಅಂದ್ಕೊಂಡಿದ್ದೆ. ಆ್ಯಂಡ್ ಡ್ರೀಮ್ ಕಮ್ ಟ್ರೂ. ಇದನ್ನು ಅಪ್ಡೇಟ್ ಮಾಡ್ತೀನಿ ನನ್ನ ಅಪ್ಕಮಿಂಗ್ ವೀಡಿಯೋಸಲ್ಲಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ. Take care, bye bye, lots of love, bye.